ಉತ್ತರ ಭಾರತದ ಹಲವು ರಾಜ್ಯಗಳಲ್ಲಿ ಸುರಿತಿರುವಂಥ ಭಾರೀ ಮಳೆ ಇವತ್ತು ಕೂಡ ಮುಂದುವರಿಯುತ್ತಂತೆ. ಕರ್ನಾಟಕದ ಕರಾವಳಿ ಮತ್ತು ದಕ್ಷಿಣ ಒಳನಾಡಿನ ಕೆಲವು ಜಿಲ್ಲೆಗಳಲ್ಲಿ ಇವತ್ತು ಧಾರಾಕಾರ ಮಳೆ ಮುಂದುವರಿಯುತ್ತೆ ಅಂತ ಖುದ್ದು ಹವಾಮಾನ ಇಲಾಖೆಯವರೇ ಹೇಳ್ತಾ ಇದ್ದಾರೆ. ದಕ್ಷಿಣ ಒಳನಾಡಿನ ಜಿಲ್ಲೆಗಳಾದ ಹಾಸನ, ಕೊಡಗು, ಚಿಕ್ಕಮಗಳೂರು, ಬೆಂಗಳೂರು, ಚಿತ್ರದುರ್ಗ, ಚಾಮರಾಜನಗರ, ಮೈಸೂರು ಹಾಗೂ ತುಮಕೂರುಗಳಲ್ಲೂ ಕೂಡ ಇವತ್ತು ಭಾರೀ ಮಳೆ ಆಗುತ್ತಂತೆ. ರಾಜಧಾನಿ ಬೆಂಗಳೂರಿನಲ್ಲಿ ಎಂದಿನಂತೆ ಮೋಡ ಮುಸುಕಿದ ವಾತಾವರಣ ಇರುತ್ತೆ. ಇನ್ನು ಸಂಜೆ ಮೇಲೆ ಸ್ವಲ್ಪ ಮಳೆ ಬೀಳುತ್ತೆ. ಇನ್ನು ಉತ್ತರ ಒಳನಾಡಿನ ಜಿಲ್ಲೆಗಳಾದ ಬಾಗಲಕೋಟೆ, ಬೆಳಗಾವಿ, ಬಿಜಾಪುರ, ಬೀದರ್, ಕಲಬುರಗಿ, ಕೊಪ್ಪಳ ಮತ್ತು ರಾಯಚೂರುಗಳಲ್ಲಿ ಸ್ವಲ್ಪ ಮಳೆ ಆಗುತ್ತಂತೆ. ಇನ್ನು ಉಳಿದಂತೆ ದೇಶದ ನಾನಾ ರಾಜ್ಯಗಳಲ್ಲಿ ಅಂದರೆ ಉತ್ತರಾಖಂಡ್, ಉತ್ತರ ಪ್ರದೇಶ್, ಹರಿಯಾಣ, ಡೆಲ್ಲಿ, ಹಿಮಾಚಲ್ ಪ್ರದೇಶ್, ಜಮ್ಮು ಕಾಶ್ಮೀರ್, ಪಂಜಾಬ್, ಮೇಘಾಲಯ, Manipur, ಮಿಜೋರಾಂ ಮತ್ತು ತ್ರಿಪುರಾಗಳಲ್ಲೂ ಕೂಡ ಸಾಕಷ್ಟು ಮಳೆ ಆಗುವಂಥ ಸಾಧ್ಯತೆ ಇದೆ. ಪಶ್ಚಿಮ ಬಂಗಾಳ, ಕೊಂಕಣ ಸೀಮೆ, ತಮಿಳುನಾಡು, ಕೇರಳಗಳಲ್ಲೂ ಕೂಡ ಮಳೆ ಆಗ್ತಾನೆ ಇದೆ. ದೇಶದ ಪ್ರತಿ ಮೂಲೆಯಲ್ಲೂ ಮಳೆ ಆಗ್ತಿರೋ ಕಾರಣ ಪ್ರತಿಯೊಂದು ನದಿ ಕೂಡ ತುಂಬಿ ಹರಿತಾ ಇದೆ.